ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚಿಕನ್ ಸಾರು ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದುಬಿಟ್ಟು ಮೂರುವರೆ ಇವಾಗ ಮಾಡ್ತಾಯಿದ್ದೀನಿ. ಎಂತಕ್ಕಪ್ಪ ಈಗ ಅಂದರೆ, ಇವತ್ತು ಶನಿವಾರ, ನಮ್ಮ ಮನೇಲಿ ಒಂದು ತಿಂಗಳಾಗಿತ್ತು ಚಿಕನ್ ಸಾರು ಮಾಡಿ. ನಾನು ನಿನ್ನೆ ಅಕ್ಕೋರ ಮನೆಗೆ ಹೋಗಿದ್ದೆ. ಅಕ್ಕೋರ ಮನೆಗೆ ಹೋದರೆ ಅಲ್ಲಿ ಬೆಳಗ್ಗೆ ಚಿಕನ್ ಮಾಡಿದರು. ಅಂದರೆ ನೈ ನೈಟ್ ಅಲ್ಲೇ ಇದ್ದೆ ನಾನು ಅಕ್ಕ ಕ ಅಕ್ಕೋರ ಮನೆಯಲ್ಲೇ. ಬೆಳಗ್ಗೆ ಅಕ್ಕೋರ ಮನೇಲಿ ಚಿಕನ್ ಮಾಡಿದರು. ಅದಕ್ಕೆ ನಾನು ಊಟ ಮಾಡಿ ಬಂದಿದ್ನಲ್ಲ, ಈಗ ನನ್ನ ಮಗ ಅಂದ್ಬಿಟ್ಟು ಅದಕ್ಕೆ ಒಂದು ತಿಂಗಳು ಮೇಲಾಗಿತ್ತಲ್ಲ ಚಿಕನ್ ಮಾಡಿ, ಅದಕ್ಕೆ ಇವತ್ತು ಮಾಡೋಣ ಅಂದ್ಬಿಟ್ಟು ತರಿಸ್ದೆ ಬಂದೆ. ಬಂದುಬಿಟ್ಟು ಚಿಕನ್ ಕಟ್ ಮಾಡಿಸ್ಕೊಂಬಾರಪ್ಪ ಅಂದೆ. ಸರಿ ಆಯಿತು ಅಂತ ಹೋಗಿ ಕಟ್ ಮಾಡಿಸ್ಕೊಂಡು ಬಂದ. ಅದಕ್ಕೆ ಅವನು ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆ ರೆಡಿ ಮಾಡೋಣ ಅಂದ್ಬಿಟ್ಟು ಪಾತ್ರೆ ಎಲ್ಲ ಹಂಗೆ ಇತ್ತು. ಮತ್ತು ಬಂದಿದ್ದ ತಕ್ಷಣ ಊರಿಂದ ಬಂದ್ನಲ್ಲ ಮಧ್ಯಾಹ್ನ, ಎಲ್ಲ ಕಸರೆಲ್ಲ ಹರಡ್ಬಿಟ್ಟಿತ್ತು ಮನೆಯಲ್ಲಿ. ಅದಿದ್ದರೂ ಇರಲಿ ಅಂದ್ಬಿಟ್ಟು ಅವನಿಗೆ ಫಸ್ಟ್ ಅಡುಗೆ ಮಾಡೋಣ ಅಂದ್ಬಿಟ್ಟು ಪಾಪ ಅವನು ನೈಟ್ ನಾನು ಅಲ್ಲೇ ಉಳ್ಕೊಂಬಿಟ್ನಲ್ಲ, ಊಟ ಏನು ಮಾಡ್ಕೊಂಡೇನೋ ಗೊತ್ತಿಲ್ಲ. ಆಮೇಲೆ ನಮ್ಮ ಅಕ್ಕನ ಮಗ ಹಂಗೂ ದುಡ್ಡು ಹಾಕೋಣ ಅಂದರೆ ಬೇಡ ಅಂದಂತೆ. ಅವನು ಅದೇನೋ ಗೊತ್ತಿಲ್ಲ, ಯಾರ ಹತ್ರನೂ ಜಾಸ್ತಿ ದುಡ್ಡುಗಳೆಲ್ಲ ಕೇಳೋದು ಅವೆಲ್ಲ ಮಾಡಲ್ಲ ಅವನು, ಬೇಡ ಅಣ್ಣ ಅಂತ ಅಂದಂತೆ. ಆಮೇಲೆ ತಿರ್ಗ ನಮ್ಮ ಅಕ್ಕನೂ ಊಟ ಮಾಡಿದ್ಯಾ ಅಂತ ಮೆಸೇಜ್ ಕಳ್ಸಿದ್ದಕ್ಕೆ ಹ್ಞೂ ಊಟ ಮಾಡಿ ಮಲಗಿದ್ದೀನಿ ಅಂತ ಏನೋ ಮೆಸೇಜ್ ಹಾಕಿದ್ನಂತೆ. ಆಮೇಲೆ ನನಗೆ ಫೋನ್ ಬರಲ್ಲ, ನಮ್ಮ ಅಕ್ಕವ್ರ ಊರಿಗೆ ಹೋದರೆ ನನಗೆ ಫೋನ್ ಬರಲ್ಲ. ಯಾಕೆ ಅಂದರೆ ಅಲ್ಲೆಲ್ಲ ಸ್ವಲ್ಪ B S N L SIM, ನಮ್ಮದು ಏರ್ಟೆಲ್ ಸಿಮ್ ಆಗಿದ್ದರಿಂದ ಅಲ್ಲಿ ಸಿಮ್ ಅಲ್ಲಿ ನನಗೆ ನೆಟ್ವರ್ಕ್ ಸಿಗಲ್ಲ. ನಾನು ನಮ್ಮ ಅಕ್ಕವ್ರ ಮನೆಗೆ ಹೋದೆ ಅಂದರೆ ನನ್ನ ಫೋನ್ ಮೂಗಾಗ್ಬಿಡುತ್ತೆ. ಅಲ್ಲಿ ವೀಡಿಯೋ ಮಾಡ್ಬೋದು ಅಷ್ಟೇ, ಫೋನಲ್ಲಿ ಮಾತಾಡೋಕ್ಕಾಗಲ್ಲ. ಹಂಗಾಗಿ ದುರ್ಗದಳ್ಳಿ ಬಿಟ್ಟು ಮುಂದಕ್ಕೆ ಬರೋವರೆಗೂ ಟವರ್ ಸಿಗಲ್ಲ ಅಲ್ಲಿ. ಅದಕ್ಕೇ ನಾನು ಫೋನು ಏನು ಮಾಡೋಕ್ಕೋಗಲಿಲ್ಲ, ಅಕ್ಕನ ಮೊಬೈಲ್ಗೆ ಮಾಡಿದ್ದ. ಹಂಗಾಗಿ ಮಧ್ಯಾಹ್ನ ಬಂದೆ, ಬಂದು ತರಿಸಿ ಮಾಡ್ತಾಯಿದ್ದೀನಿ. ಯಾಕಂದರೆ ಪಾಪ ಇವಾಗ ನಾನೆಲ್ಲಾನ ಹೊರ್ಗಡೆ ಹೋದಾಗ ತಿನ್ಕೊಂಬಂದ್ಬಿಡ್ತೀನಿ, ಅವನೆಲ್ಲೂ ಪಾಪ ಹೋಗಲ್ಲ ಆಚೆ. ಆಮೇಲೆ ಇವಾಗ ನಾನು ತಿಂದು ಬಂದರೆ ಅವ್ನು ತಿನ್ನೋದು ಬೇಡವಾ, ಆ ಥರ ಸಮಾಧಾನ ಆಗಲ್ಲ. ಅದಕ್ಕೇ ತರಿಸ್ದೆ. ಯಾಕಪ್ಪ ಅಂದರೆ ಇವಾಗ ನಮ್ಮ ಅಕ್ಕವ್ರ ಮನೇಲಿ ಸಾಂಬಾರು ಮಾಡಿತ್ತು, ತಗೊಂಬರ್ಬೋದಾಗಿತ್ತು, ಬಟ್ ದಾರಿ ಬಟ್ಟೆಗಳು ಸರಿ ಇರಲ್ಲ ಅಂದ್ಬಿಟ್ಟು ನಾನೇ ತರಲಿಲ್ಲ. ಯಾಕಂದರೆ ಇವಾಗ ಏನನ್ನ ತರಬೇಕು ಅಂದ್ರೂ ಭಯ ಆಗುತ್ತೆ ನಿಜವಾಗ್ಲೂ. ಚಿಕನ್ ಸಾರುಗಳು ಅವೆಲ್ಲ ದೂರದಿಂದ ತರಲೇಬಾರ್ದು. ನಾನು ಫಸ್ಟೆಲ್ಲ ತರ್ತಾಯಿದ್ದೆ, ಇತ್ತೀಚೆಗೆ ನಾನೇನು ಅಂದರೆ ನನಗೆ ಭಯ, ದಾರಿಗಳಲ್ಲಿ ಏನೋ ಎತ್ತಲೋ ಯಾಕಪ್ಪ ಅಂದ್ಬಿಟ್ಟು, ಮಕ್ಕಳು ತಿನ್ನೋ ಊಟ ಅಲ್ವಾ, ಹಂಗಾಗಿ ಭಯ. ಅದಕ್ಕೆ ನಾನು ಮನೆಯಲ್ಲೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಪಾತ್ರೆ ಎಲ್ಲ ಹಂಗೆ ಐತೆ, ಇದ್ದರೂ ಇರಲಿ ಅಂದ್ಬಿಟ್ಟು ಈ ಕಡೆ ಅನ್ನಕ್ಕೆ ನೀರಿಡೋಣ ಅಂತ ನೀರು ಇಟ್ಕೊತಾ ಇದ್ದೀನಿ. ಅನ್ನ ಮಾ ಇವಾಗ ಸಾಂಬಾರು ಕೂಗ್ತೈತೆ, ಒಂದು ಐದಾರು ವಿಸಿಲ್ ಕೂಗೈತೆ, ಕೂಗ್ತೈತೆ. ನಾನು ಈ ಕಡೆ ಅನ್ನಕ್ಕೆ ನೀರು ಇಡ್ತಾಯಿದ್ದೀನಿ. ಇದು ಅನ್ನ ಬೇಗ ಆಗಲ್ಲ, ಅಕ್ಕಿ ಬೇಗ ಬೇಯಲ್ಲ, ಅದಕ್ಕೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಪಾಪ ಅವ್ನು ಬೇರೆ ಹೊಟ್ಟೆ ಹಸ್ಕೊಂಬಿಟ್ಟವನೆ. ನೈಟ್ ಏನು ತಿಂದಿದ್ನೋ ಏನೋ ಏನೋ ಗೊತ್ತಿಲ್ಲ, ಬೆಳಗ್ಗೆನೇ ಕೆಲ್ಸಕ್ಕೆ ಹೋಗಿ ಬಂದ, ಮುಖ ನೋಡೋಕ್ಕಾಗ್ತಿಲ್ಲ, ಹಂಗಾಗ್ಬಿಟ್ಟಿತ್ತ. ಯಪ್ಪ ನನಗೆ ನನ್ನ ಮಗನ ಮುಖ ನೋಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಬೇಗ ಬೇಗನೆ ಮಾಡಿದೆ. ಕೆಲಸಲ್ಲಿದ್ದರೂ ಇರಲಿ, ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ, ಫಸ್ಟ್ ಮಗನಿಗೆ ಏನಾದರೂ ಅಡುಗೆ ಮಾಡಿ ಇಟ್ಬಿಡೋಣ ಅಂತ ಚಿಕನ್ ಸಾರು ಮಾಡ್ತಾಯಿದ್ದೀನಿ. ಅದು ಬೈಲರ್ ಕೋಳಿ, ಇದು ಪಾರಂ ಕೋಳಿ, ಅದಕ್ಕೇ ಸ್ವಲ್ಪ ಬೇಯಬೇಕಲ್ವ, ಅದಕ್ಕೇ ಪಾತ್ರೆ ತೊಳ್ಕೊಳ್ಳೋಣ ಅಂತ ಡಬ್ಬು ತಕ್ಕೊಂಡೆ ಕೆಳಗೆ. ಹಂಗೆ ಸಾಂಬಾರ್ಗೆ ಇಕ್ಕಿದ್ದೆ, ಈ ಕಡೆ ಅಕ್ಕಿಗೆ ನೀರು ಇಟ್ಟಿದ್ದೀನಿ. ಹಂಗೆ ನಿಧಾನಕ್ಕೆ ಒಂದೊಂದು ತೊಳ್ಕೊತೀನಿ. ಊಟ ಮಾಡೋಕ್ಕೆ ತಟ್ಟೆ ಮೂರೇ ಇಟ್ಕೊಂಡಿರೋದು ನಾನು, ಕೆಳಗಡೆ ಎಲ್ಲ ಚೀಲದಲ್ಲಿ ಇಟ್ಟಿಟ್ಬಿಟ್ಟು ಎತ್ತಿಟ್ಬಿಟ್ಟಿದ್ದೀನಿ. ಅದಕ್ಕೇ ಆ ಮೂರು ತಟ್ಟೆ ಎಲ್ಲ ಹಂಗೆ ಇದ್ವು. ನಿನ್ನೆ ಒಂದು ಪಾತ್ರೆನೂ ಇರಲಿಲ್ಲ, ಹಂಗೆ ತೊಳೆದಿಟ್ಟೋಗಿದ್ದೆ. ಅಂದರೆ ಅವ್ನು ನೈಟು ಊಟ ಮಾಡಿದ್ದ ತಟ್ಟೆ ಅನ್ಸುತ್ತದು, ಎಲ್ಲ ಹಂಗೆ ಬಿದ್ದಿದ್ವು. ತೊಳ್ಕೊಳ್ಳೋಣ ಹಂಗೇನೆ ಅಡುಗೆ ಆಗೋಷ್ಟೊತ್ತಿಗೆ ಅದು ಆಗುತ್ತೆ ಅಂದ್ಬಿಟ್ಟು ಅಡುಗೆ ಮಾಡ್ಕೊಂಡೆ ಎಲ್ಲ ತೊಳ್ಕೊತಿರ್ತೀನಿ. ಯಾಕಂದರೆ ಸಿಂಕ್ ಐತಲ್ವ, ಅಡುಗೆ ಮಾಡ್ಕೊಂಡು ಹಂಗೆ ತೊಳ್ಕೊಂಬಿಡ್ತೀನಿ. ನನಗೆ ಜಾಸ್ತಿ ಪಾತ್ರೆಗಳು ಕೂಡ ಹಾಕಿದ್ರೆ ಸಿಂಕಲ್ಲಿ ತೊಳೆಯೋಕ್ಕಾಗಲ್ಲ, ಅದಕ್ಕೆ ನನಗೆ ತೊಳೆದಾಕ್ಬಿಡೋಣ ಅಂತ ಹಾಗೆ ತೊಳೆದಾಕ್ಬಿಡ್ತೀನಿ ನಾನು. ಯಾಕಪ್ಪ ಅಂದರೆ ಇವಾಗ ನಮಗೆ ಅಡುಗೆ ಮಾಡ್ಕೊಂಡೇ ಅರ್ಧ ಪಾತ್ರೆಗಳೆಲ್ಲ ತೊಳ್ಕೊಂಬಿಡ್ಬೋದು, ಕಸ ಗುಡಿಸ್ಕೊಬಿಡ್ಬೋದು, ಆಮೇಲೆಲ್ಲ ಮಾಡ್ಕೊಬೋದು. ಏನು ನಾವು ಆಚೆ ಹೋಗಿ ಹೋಗಿ ನೀರು ಹೊತ್ಕೊಬಂದು ತೊಳೆಯೋಂಗಿಲ್ಲ, ಏನಿಲ್ಲ, ಒಳಗಡೆ ಇರುತ್ತಲ್ವ, ನೀಟಾಗೆಲ್ಲ ಮಡಿಕೋಬೇಕು. ಆಮೇಲೆ ನನಗೆ ಎಲ್ಲಾದ್ರು ಹೋಗ್ಬಿಟ್ಟು ಬಂದು ಮನೇಲಿ ಏನಾದ್ರು ಸ್ವಲ್ಪ ಕಸರೆ ಇದ್ಬಿಟ್ರು ನಿಜವಾಗ್ಲೂ ನನಗೊಂಥರ ಆಗ್ಬಿಡುತ್ತೆ. ಮನೇಲಿ ಕಸ ಅದು ಇದು ಎಲ್ಲ ಅದೆಲ್ಲ ಕ್ಲೀನ್ ಮಾಡೋವರೆಗೂ ನನಗೆ ಊಟ ಇಲ್ದಿದ್ರೂ ಪರವಾಗಿಲ್ಲ, ಮನೆ ಕ್ಲೀನಾಗಿರಬೇಕು ಫಸ್ಟು, ಮನೆ ಕ್ಲೀನಾಗಬೇಕು. ಯಾಕಂದರೆ ನಮಗೆ ಮನೆ ಕ್ಲೀನಾಗಿರಬೇಕು ನಿಜವಾಗ್ಲೂ. ಊಟ ಮಾಡೋದನ್ನ ತಿನ್ನೋದು ಉಣ್ಣೋದು ಯಾರೂ ನೋಡಲ್ಲ. ಮನೆ ಎಷ್ಟು ಕ್ಲೀನಾಗಿ ಇಟ್ಕೊತೀವೋ ಅಷ್ಟು ನಮಗೂ ಒಳ್ಳೆಯದು. ನಮಗೂ ಸ್ವಲ್ಪ ನೆಗೆಟಿವ್ ಏನಾದರೂ ಇದ್ದರೆ ಸ್ವಲ್ಪ ನಮ್ಮ ತಲೆ ನಮಗೂ ಸ್ವಲ್ಪ ಅದೆಲ್ಲ ಇದಾಗ್ಬಿಡುತ್ತೆ ನಿಜವಾಗ್ಲೂ. ಮನೆ ಎಷ್ಟು ನೀಟಾಗಿರುತ್ತೋ ಮನಸ್ಸು ಅಷ್ಟೇ ಒಂದು ಆರಾಮಾಗಿರುತ್ತೆ ನಿಜವಾಗ್ಲೂ. ಮನೆ ಕೆಲಸ ಇವಾಗ ಯಾರನ್ನ ಇನ್ನೊಬ್ರು ಅವರೇ ಬಿಡು ಮಾಡ್ಕೊತಾರೆ ಅನ್ನೋಂಗಿಲ್ಲ, ನಾವೇ ಮಾಡಬೇಕಲ್ವ. ಈಗ ನಮ್ಮ ಕೆಲಸನೇ ಅದು, ಯಾವಾಗಿದ್ರೂ ನಾನೇ ಮಾಡಬೇಕು. ಇವಾಗ ಬಿಟ್ಟು ಇನ್ನೊಂದು ಗಂಟೆ ಬಿಟ್ಕೊಂಡು ಮಾಡಿದ್ರು ನಾನೇ ಮಾಡಬೇಕಲ್ವ. ಹಂಗಾಗಿ ಯಾವಾಗ ಟೈಮ್ ಸಿಗುತ್ತೋ ಅವಾಗೆಲ್ಲ ಮಾಡ್ಕೊತಾ ಇರ್ಬೇಕು ಕೆಲಸ ಅಷ್ಟೇ. ಹಂಗಾಗಿ ನನಗೆ ನಾನು ಹಂಗೆ ಪಾತ್ರೆ ಎಲ್ಲ ತೊಳ್ಕೊಂಡೇ ಅಡುಗೆ ಮಾಡ್ಕೊತಾ ಇದ್ದೀನಿ. ಸದ್ಯ ಇವಾಗ ಬೇಗ ಅಡುಗೆ ಒಂದಾದರೆ ಸಾಕು, ನನ್ನ ಮಗ ಊಟ ಮಾಡಿದ್ರೆ ಸಾಕಪ್ಪ ಅನ್ನಂಗೆ ಆಯ್ತು ನನಗೆ. ಅವ್ನು ಇವಾಗ ಅವ್ನು ಬೇರೆ ಟೈಮ್ ಆಗ್ತಾಯಿತ್ತು ಕಣಮ್ಮ ಅಂದ. ಅದಕ್ಕೆ ಅನ್ನ ಒಂದು ಆಗ್ಲಪ್ಪ, ಅನ್ನ ಒಂದಾದರೆ ಸಾಕು, ಸಾಂಬಾರು ಆತೈತೆ ಅಂತ ಹೇಳಿದೆ. ಅದಕ್ಕೆ ನನಗೆಲ್ಲ ತೊಳ್ಕೊಂಡು ಪಾತ್ರೆಗಳು ಮತ್ತು ಆ ಕಡೆ ಕಸ ಎಲ್ಲ ಐತೆ ಗುಡಿಸ್ಕೋಬೇಕು, ಅವ್ನು ಊಟ ಮಾಡಲಿ ಆಮೇಲೆ ಮಾಡೋಣ ಅಂದ್ಬಿಟ್ಟು ಹಾಗೆ ಪಾತ್ರೆಗಳೆಲ್ಲ ತೊಳ್ಕೊತಿದ್ದೀನಿ. ಇವಾಗ ಬಂದು ಮಧ್ಯಾಹ್ನ ಬಂದು ಟೀ ಬೇರೆ ಮಾಡ್ಕೊಂಡು ಕುಡಿದೆ. ಅದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಆದವು ಪಾತ್ರೆಗಳು. ಇಲ್ಲಿ ದೊಡ್ಡ ದೊಡ್ಡ ಪಾತ್ರೆ ಇವು ಅಂದರೆ ಜಾಸ್ತಿ ಪಾತ್ರೆ ಏನಾದರೂ ತೊಳೆಯೋಕೆ ಹೋದ್ರೆ ಸಿಂಕಿನ ಪೈಪು ಒಳಗಡೆ ಬಚ್ಚ ಬಾ ವಾಶ್ರೂಮಲ್ಲಿ ಕಿತ್ಕೊಂಬಿಡುತ್ತೆ, ಅದಕ್ಕೆ ಭಯ ನನಗೆ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಇದ್ದಂಗೆ ತೊಳೆದಾಕ್ತೀನಿ. ನೋಡಿ ಅಕ್ಕಿ ಇಟ್ಟಿದ್ದೀನಿ ಇವಾಗ, ಉಪ್ಪಾಕಿ ಅನ್ನ ಒಂದಾದರೆ ಸಾಕು, ಸಾಂಬಾರು ಕೂಗ್ತು, ಅನ್ನ ಒಂದಾಗಬೇಕಷ್ಟೇ ಇವಾಗ, ಅನ್ನ ಒಂದಾದರೆ ಸಾಕು. ಪಾರಂ ಕೋಳಿ ಅಲ್ವಾ, ಸ್ವಲ್ಪ ಲೇಟ್ ಆಗುತ್ತೆ ಬೇಯೋದು. ಬೈಲರ್ ಕೋಳಿ ಆದರೆ ಬೇಗ ಬೇಯುತ್ತೆ, ಪಾರಂ ಕೋಳಿ ಅಲ್ವಾ, ಹಂಗಾಗಿ ಸ್ವಲ್ಪ ಲೇಟು. ನೋಡಿ ಕುಕ್ಕರ್ ಕೂಗ್ತೈತೆ.
ಕುಕ್ ಸಾಂಬಾರು ಆಯಿತು, ಅನ್ನನೂ ಆಯಿತು. ನನ್ನ ಮಗನಿಗೆ ಇಕ್ಕೊಟ್ಟಿದ್ದೀನಿ, ಅವ್ನು ಊಟ ಮಾಡ್ತಾವನೆ.
ಇನ್ನೇನ್ ಮಾಡ್ಬೇಕು? ಈ ಒಂದ್ಸತಿ ಕೆಲಸ ಎಲ್ಲ ಮುಗಿಸ್ತೀನಿ, ಸ್ಟವ್ ಹಚ್ಚಿಕ್ತೀನಿ.
ಅವ್ನು ಆ ಕಡೆ ಮರೇಲಿ ಕೂತ್ಕೊಂಡವನೆ, ಅಲ್ಲೇ ಕೂತ್ಕೊಳ್ಳಪ್ಪ, ಫ್ಯಾನ್ ಹಾಕ್ಕೊಂಡು ಫ್ಯಾನ್ ಕೆಳಗಡೆ ಕೂತ್ಕೊಂಡು ಊಟ ಮಾಡು ಅಂತ ಅಂದೆ. ಬಿಸಿ ಅನ್ನ ಸಾರು ಅಲ್ವಾ, ಹಂಗಾಗಿ ಸ್ವಲ್ಪ ಅವನಿಗೆ ಕೆಲ್ಸಕ್ಕೆ ಬೇರೆ ಟೈಮ್ ಆಗಿತ್ತಮ್ಮ, ಐದು ಗಂಟೆ ಆಯಿತು ಅಂದ.
ಏನು ಬಿಡು,
ಅದಕ್ಕೆ ಬೇಗ ಮಾಡಿಕೊಟ್ಟೆ.
ಊಟ ಮಾಡಿ ತಿಳಿಸಾರಾಗಿ ಆಮೇಲೆ ತಿಂದಿಲ್ಲ ಅಂದ್ರೆ ಒಂದೊಂದ್ಸಲಿ ಬಂದು ಉಣ್ತೀನಿ, ರಜೆ ಕುಂತೀನಿ.
ಹಂಗೆ ಸ್ಟವ್ ಒರೆಸ್ಕೊಂತಿದ್ದೆ. ಮತ್ತು ಸಾಂಬಾರೇನೋ ಬೆಂದಿಲ್ಲ ಅಂದ, ಅದಕ್ಕೆ ಇನ್ನೊಂದ್ಸಲ ಕುಕ್ಕರಾಗ ಇಡ್ತೀನಿ ಬಿಡಪ್ಪ, ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಅಂತ ಹೇಳಿ ಹಾಗೆ ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ.
ರಜಕ್ಕೆ ರಜ ನಿಲ್ತೀಯ?
ಎಲ್ಲ ಕೆಳಗಡೆ ಇಟ್ಟಿದ್ದೀನಿ ತೆಗೆದು, ಅದಕ್ಕೆ ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಟ್ರೆ ಆಮೇಲೆ ನನಗೆ ಸ್ವಲ್ಪ ರೆಸ್ಟ್ ಸಿಗುತ್ತೆ.
ಒಂಚೂರು ಕ್ಲೀನ್ ಮಾಡ್ಕೊಂತೀನಿ ಇದೆಲ್ಲ. ಊಟ ಮಾಡಿ ಇವಾಗ. ಇನ್ನ ನೋಡು, ಕಸ ನೋಡು ಹೆಂಗ್ ಬಿದ್ದೈತೆ.
ನಾನು ಬಂದಾಗಲಿಂದ ನಿಮ್ ಒಂದು ನಿಮಿಷನೂ ಕೂತ್ಕೊಳ್ಳಿಲ್ಲ, ಯಾಕಂದರೆ ಪಾಪ ಹೊಟ್ಟೆ ಹಸ್ಕೊಂಡಿರ್ತಾನೆ ಅಂತೇಳಿ.
ಕೈ ಬೇರೆ ಸುಟ್ಕೊಂಡೆ ನಾನು.
ಅವನ ಮುಖ ಅಂತೂ ನೋಡೋಕ್ಕೆ ಆಗಲಿಲ್ಲ ಇವತ್ತು ನನಗೆ ನಿಜವಾಗ್ಲೂ. ಯಪ್ಪ, ಏನಾದ್ರೂ ಮಕ್ಳುಗಳು ನಿಜವಾಗ್ಲೂ ನಾವೊಂದು ಎರಡು ಅವರ್ ಹೊಟ್ಟೆ ಹಸ್ಕೊಂಡಿರ್ಬೋದು, ಆದರೆ ಗಂಡು ಮಕ್ಕಳು ನಿಜವಾಗ್ಲೂ ಹೊಟ್ಟೆ ಹಸಿವು ತಡೆಯಲ್ಲ. ಅವ್ನ ಪಾಪ ನಿನ್ನೆ ನಾನು ಇಲ್ಲದ್ಕೆ ಮಧ್ಯಾಹ್ನನೂ ಅಷ್ಟೇ ಒಂದು ಅರ್ಧ ಲೇಟ್ ಆಯ್ತು. ಅಲ್ಲೇ ನಮ್ಮ ಅಕ್ಕರ ಮನೇಲಿ ಹೇಳ್ತಿದ್ದ, ಅಲ್ಲೇ ಇದ್ಬಿಡು ಬರಬೇಡ ಅಂತ. ಆಮೇಲೆ ನಾನು ಬಂದು ಏನಪ್ಪಿ ಎಲ್ಲ ಹಿಂಗಳ್ಳಿದೀಯಾ ಅಂದರೆ, ಅಲ್ಲೇ ಇರಬೇಕಾಯ್ತು, ನಿನ್ಗೆ ಯಾರು ಬಾ ಅಂದಿದ್ದು ಅಂತಾನೆ. ಸಿಟ್ಟು ಅವನಿಗೆ. ಅಂದರೆ ನಾನಿದ್ದರೆ ಏನಾದರೂ ಒಂದು ಸ್ವಲ್ಪ ಅಡುಗೆ ಪಡುಗೆ ಮಾಡಿಡ್ತಿರ್ತೀನಿ, ಮನೇಲಿ ಓಡಾಡ್ತಿರ್ತೀನಲ್ವ ಅವನಿಗೆ. ಇವಾಗ ಎಲ್ಲಾದ್ರು ಹೊರಗಡೆ ಹೋದರೆ ಅವ್ನು ತೋರಿಸ್ಕೊಳ್ಳಲ್ಲ ಅಷ್ಟೇ, ನಾನಿಲ್ಲ ಅಂದರೆ ಅವ್ನು ಇರಲ್ಲ ಮನೇಲಿ. ಅವ್ನಿಗೊಂಥರ ಬೇಜಾರಾಗ್ಬಿಡುತ್ತೆ, ಯಾರೂ ಇರಲ್ವಲ್ಲ. ಮಕ್ಕಳನ್ನ ನಿಜವಾಗ್ಲೂ ಒಂಟಿಗೆ ಬಿಟ್ಟೋಗೋಕ್ಕೂ ಭಯನೇ ನನಗೆ. ಯಾಕಂದರೆ ಇವಾಗ ಅವ್ನಿಗೆ ಪಾಪ ಯಾರವ್ರೆ ಇಲ್ಲಿ, ನಾನು ನಾನಿದ್ದರೆ ನಾನಿರಬೇಕು. ಈಗ ನಾನು ಬಾಗಿಲು ತಕ್ಕೊಂಡು ಒಳಗೆ ಬಂದರೆ ನಾನಿದ್ದರೆ ಅಮ್ಮ ಅಂತ ಬರ್ತಾನೆ. ಹಾಗಾಗಿ ಇವಾಗ ನಾನು ಇರಲ್ಲ ಮನೇಲಿ ಅಂದರೆ ಅವ್ನಿಗೆ ಪಾಪ ಯಾರ ಜೊತೆ ಮಾತಾಡ್ತಾನೆ? ಹಾಗಾಗಿ ನನಗೂ ಅವ್ನಿಗೆ ಬಿಟ್ಟು ಇರೋಕ್ಕಾಗಲ್ಲ. ಬಟ್ ಏನು ಮಾಡೋದು ಪಾಪ, ಹೋದ್ಮೇಲೆ ಇವಾಗ ಒಂದು ದಿವಸ ನೆನ್ ಇರಬೇಕಲ್ಲ. ಹಾಗಾಗಿ ಅವ್ನು ಹೋದ ಕೆಲಸಕ್ಕೆ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಟೀ ಇಡೋಣ ಅಂದ್ಬಿಟ್ಟು ಒಳಗಡೆ ಬಂದೆ. ನೋಡಿ ಸಾಂಬಾರೆಲ್ಲ ಇನ್ನೊಂದೆರಡು ಕೂಗಿಸ್ದೆ ಅವ್ನು ಹೋದ್ಮೇಲೆ. ಚೆನ್ನಾಗಿ ಬೆಂದೈತೆ ಸಾಂಬಾರು. ಇವಾಗ ನಾನೇನು ಈಗಲೇ ಊಟ ಮಾಡಲ್ಲ, ಯಾಕಂದರೆ ನನ್ನ ಮಗ ಊಟ ಮಾಡೋದ. ನಮ್ಮ ಅಕ್ಕವ್ರ ಮನೇಲಿ ಊಟ ಮಾಡ್ಕೊ ಬಂದಿದ್ನಲ್ಲ, ಅದೇ ಸ್ವಲ್ಪ ಮುದ್ದೆ ತಿಂದು ಬಂದಿದ್ದೆ, ಹೊಟ್ಟೆ ತುಂಬ್ದಂಗೆ ಐತಿ. ಎರಡು ಸ ಟೀ ಬೇರೆ ಕುಡಿದ್ನಲ್ಲ ಬಂದು, ಹಾಗಾಗಿ ಈಗ ನಾನು ಟೀ ಇಡಬೇಕು. ಇನ್ನೊಂದ್ಸಲ ಟೀ ಕುಡಿಯೋಣ, ಆಮೇಲೆ ನಿಧಾನಕ್ಕೆ ಊಟ ಮಾಡೋಣ ಅಂತೇಳಿ. ಹೊಟ್ಟೆ ಹಸ್ವೇನಾಗಿಲ್ಲ ನನಗೆ. ಹಾಗಾಗಿ ನನಗೆ ಹಾಲು ತಂದುಬಿಟ್ರೆ ನಿದ್ದೆ, ಹಾಲು ಇದ್ಬಿಟ್ರೆ ಮನೇಲಿ ನಿದ್ದೆ ಬರೋಲ್ಲ, ಟೀ ಕುಡಿತಾನೆ ಇರಬೇಕು. ಮೊನ್ನೆ ಒಂದು ದಿವಸ ಹಾಲಿರಲಿಲ್ಲ, ನನ್ನ ಮಗ ಏನು ಟೀ ಟೀ ಅಂತೀಯಮ್ಮ ಯಾವಾಗ್ಲೂ ಅಂತಾನೆ. ನಿಜವಾಗ್ಲೂ ನಾನು ಏನು ಬಿಟ್ಟು ಬೇಕಾದ್ರೂ ಊಟ ಬೇಕಾದ್ರೂ ಮೂರು ದಿವಸ ಊಟ ತಿನ್ನಲಿಲ್ಲ ಅಂದರೂ ಪರವಾಗಿಲ್ಲ, ಟೀ ನನಗೆ ಇರಲೇಬೇಕು ನಿಜವಾಗ್ಲೂ. ಅದಕ್ಕೆ ಇನ್ನೊಂದ್ಸಲ ಟೀ ಇಟ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ನೋಡಿ ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸಿಂಕಲ್ಲಿ ಒಂದು ಪಾತ್ರೆ ಇಲ್ಲ. ಈ ಕಡೆ ಅನ್ನನೂ ಅಷ್ಟೇ ಮಾಡಿದ್ದ ದಬರಿಗೆ ಅನ್ನ ಇತ್ತಲ್ಲ, ಅದೆಲ್ಲ ಒಂದು ತಪ್ಪಲೆ ಬದಲಾಯಿಸಿ ಆ ತಪ್ಪಲೆನೂ ತೊಳೆದಿಟ್ಬಿಟ್ಟೆ. ಮತ್ತು ಕುಕ್ಕರಲ್ಲಿ ಅನ್ನ, ಈ ಕಡೆ ಒಂದು ಸಣ್ಣ ತಪ್ಪಲೆಲ್ಲ ಅನ್ನ ಹಾಕಿಟ್ಟಿದ್ದೀನಿ. ಕುಕ್ಕರಲ್ಲಿ ಸಾಂಬಾರು ಐತೆ ಅಷ್ಟೇ. ಇಷ್ಟು ನೀಟಾಗಿ ಮಡಿಕೊಂತೀನಿ.
ಇಷ್ಟು ಕೆಲಸ ಮಾಡೋಷ್ಟೊತ್ತಿಗೆ ನಿಜವಾಗ್ಲೂ ಐದು ನಿಮಿಷನೂ ಕೂತ್ಕೊಂಡಿಲ್ಲ, ಅಷ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನಿಜವಾಗ್ಲೂ. ಐದು ನಿಮಿಷನೂ ಕೂತ್ಕೊಳ್ಳಿಲ್ಲ ನಾನು. ಈ ಮನೆ ಯಾವಾಗಪ್ಪ ಇದೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ ಅನ್ಸ್ಬಿಡ್ತು ಅಡುಗೆ ಮಾಡಿಬಿಟ್ಟು. ಫಸ್ಟು ನನ್ನ ಮಗಂಗೆ ಅಡುಗೆ ಮಾಡಿಟ್ಟು ಅವನು ಊಟ ಮಾಡ್ಕೊಂಡು ಕೆಲ್ಸಕ್ಕೆ ಹೋದ್ಮೇಲೆ ನಾನು ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತೆ ಟೀ ಇಟ್ಕ ಟೀ ಕುಡಿಯೋಣ ಅಂತ ಟೀ ಇಟ್ಟಿದ್ದೀನಿ. ಇನ್ನು ಎರಡು ಅವರು ನಾನು ಊಟ ಮಾಡೋಕ್ಕೆ ಹೋಗಲ್ಲ. ಹಾಗಾಗಿ ನೋಡಿ ಎಷ್ಟು ಸಮಾಧಾನ ಆಯಿತು ಅಂದರೆ ನನಗೆ ನೀರು ಸಹ ಕುಡ್ದಿರಲಿಲ್ಲ ನಾನು. ನೋಡಿ ಇದು ಸಾಂಬಾರು ಮಾಡಿದ್ದೀನಿ. ನಾನೇನು ಡಿಫ್ರೆಂಟಾಗೇನು ಮಾಡಿಲ್ಲ, ಮಾಮೂಲಿ ಹೆಂಗೆ ಮಾಡ್ತೀನಿ ಹಂಗೆ ಮಾಡಿದ್ದೀನಿ. ಪಾರಂ ಕೋಳಿ ಸಾಂಬಾರು. ಅಕ್ಕವ್ರ ಮನೆಯಿಂದ ಬಂದವಳು ನೀರು ಕುಡಿದಂಗೆ ಇಷ್ಟು ಕೆಲಸ ಮಾಡಿ ಇವಾಗ ಸಾ ನೋಡಿ ಇಷ್ಟು ಕೆಲಸ. ಐದು ಗಂಟೆ ಐದೂವರೆ ಅಷ್ಟೊತ್ತು ನನ್ನ ಕೆಲಸ ಎಲ್ಲ ಮುಗಿದೋಯ್ತು. ಬನ್ನಿ ಟೀ ಕುಡಿಯೋಣ. ಟೀ ಆಯಿತು, ಟೀ ಕುಡಿಬೇಕು. ಬನ್ನಿ ಎಲ್ಲರೂ ಟೀ ಕುಡಿಯೋಣ. ಈಗ ನನ್ನ ವೀಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹೊಸಬ್ರು ಹಳಬ್ರು ಯಾರೆಲ್ಲ ಇದ್ದೀರಾ ವಿಡಿಯೋ ನೋಡಿ, ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಧನ್ಯವಾದ.